ಕರ್ನಾಟಕದ ತೆರಿಗೆ ಆದಾಯದಲ್ಲಿ ಹೆಚ್ಚಳವಾಗಿದೆ. ಕರ್ನಾಟಕಕ್ಕೆ ಕೊಡಬೇಕಾದ ಹಣವನ್ನು ಕೊಟ್ಟಿಲ್ಲ. JDS ನವರು ರೈತರ ನೀರಾವರಿ ಬಗ್ಗೆ ಮಾತನಾಡುತ್ತಾರೆ. ಐದು ಸಾವಿರ ಮುನ್ನೂರು ಕೋಟಿಯನ್ನು ಕರ್ನಾಟಕಕ್ಕೆ ಕೊಡುವುದಾಗಿ ಹೇಳಿದ್ರು. ಇಪ್ಪತ್ತೈದು ಮಂದಿ ಲೋಕಸಭಾ ಸದಸ್ಯರು ಕರ್ನಾಟಕದ ತೆರೆ ಬಗ್ಗೆ ಮಾತನಾಡಿಲ್ಲ. ಹಾಸನದ ಪ್ರಜ್ವಲ್ ರೇವಣ್ಣ ಕೂಡ ಅನ್ಯಾಯದ ಬಗ್ಗೆ ಮಾತನಾಡಿಲ್ಲ. ಕರ್ನಾಟಕದಲ್ಲಿ ಬರಗಾಲ ತಾಂಡವವಾಡಿದೆ. ಇನ್ನೂರ ಹನ್ನೆರಡು ತಾಲೂಕನ್ನು ಬರಗಾಲ ಎಂದು ಘೋಷಣೆ ಮಾಡಿದ್ದೇವೆ. ಕರ್ನಾಟಕಕ್ಕೆ ಅನ್ಯಾಯವಾದರೂ ರಾಜ್ಯಸಭಾ ಸದಸ್ಯ ದೇವೇಗೌಡರು ಕೂಡ ಮಾತನಾಡಲಿಲ್ಲ. ಹೀಗಾಗಿ ಇಂಥ ವ್ಯಕ್ತಿಗಳನ್ನು ಮತ್ತೆ ಲೋಕಸಭೆಗೆ ಕಳುಹಿಸಬೇಕಾ? ದೇವೇಗೌಡರು ಮಾತನಾಡಿದ್ರೆ ನನಗೂ Modi ಗೂ ಅವಿನಾಭಾವ ಸಂಬಂಧವಿದೆ ಎನ್ನುತ್ತಾರೆ. ಹಾಗಿದ್ರೆ ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಿಸಲಿಲ್ಲವಲ್ಲ ಯಾಕೆ ದೇವೇಗೌಡರು? ಇವತ್ತು ಬೆಂಗಳೂರು ಮತ್ತು ಸುತ್ತಮುತ್ತಲಿನ ಜನರಿಗೆ ನೀರಿನ ಅವಶ್ಯಕತೆ ಇದೆ. ಎನ್ಡಿಎ ಅಧಿಕಾರಕ್ಕೆ ಬಂದ್ರೆ ಮೇಕೆದಾಟು ಅನುಷ್ಠಾನಗೊಳಿಸುತ್ತೇವೆ ಎನ್ನುತ್ತಾರೆ. ದೇವೇಗೌಡ್ರೆ ಚುನಾವಣೆಯಲ್ಲಿ ಯಾಕೆ ಮಾತನಾಡುತ್ತಾರೆ? ಈಗಲೇ ಅನುಮತಿ ಕೊಡಿಸಿ ಎಂದೆ. ಮಾಜಿ ಪ್ರಧಾನಿ ಹೇಳುತ್ತಾರೆ siddaramaiah ನಿಗೆ ಗರ್ವಭಂಗ ಮಾಡಿ ಅಂತ. ಆದ್ರೆ ನನಗೆ ಗರ್ವವೇ ಇಲ್ಲ ಅಂದ ಮೇಲೆ ಇನ್ನು ನನ್ನ ಭಂಗ ಹೇಗೆ ಮಾಡ್ತೀರಾ? ಇನ್ನು ಇಷ್ಟೇ ಅಲ್ಲ, ಅನ್ಯಾಯವಾದ್ರೂ ರಾಜ್ಯಕ್ಕೆ ಏನನ್ನೂ ಮಾಡದ ಸಂಸದರನ್ನು ದಯಮಾಡಿ ಸೋಲಿಸಿ, Congress ಗೆಲ್ಲಿಸಿ ಎಂದು ಕೇಳುತ್ತೇನೆ. JDS ನ ಸುಪ್ರೀಮೋ ಎಂದು ಎರಡು ಬಾರಿ ಮೊದಲಿಸಿದ ಸಿಎಂ siddaramaiah ವಿಜಯೇಂದ್ರಿಗೂ ಟೀಟಿಸಿದ siddaramaiah. ರೀ ವಿಜಯೇಂದ್ರ, ನಿಮ್ಮ ಸರ್ಕಾರ ಯಾವ ವಚನಗಳನ್ನು ಈಡೇರಿಸಿದ್ದಾರೆ? BJP ಯ ಗ್ಯಾರಂಟಿಗಳು ಶಾಶ್ವತ, Congress ಗ್ಯಾರಂಟಿ ತಾತ್ಕಾಲಿಕ ಎನ್ನುತ್ತೀರಲ್ಲ. Modi ಮೊದಲ ಬಾರಿಗೆ ಬಂದಾಗ ವಿದೇಶದ ಕಪ್ಪು ಹಣ ತರುತ್ತೀರಿ ಎಂದಿರಲ್ಲ, ತರಲಿಲ್ಲ. ಹತ್ತು ವರ್ಷದಲ್ಲಿ ಇಪ್ಪತ್ತು ಲಕ್ಷ ಉದ್ಯೋಗ ಸೃಷ್ಟಿ ಮಾಡಲಿಲ್ಲ. ಕೆಲಸ ಕೇಳಿ ಬಂದವರಿಗೆ ಪಕೋಡಾ ಮಾರಿ ಎನ್ನುತ್ತೀರಿ. ರೈತರ ಆದಾಯ ಹೆಚ್ಚು ಮಾಡುತ್ತೀನಿ ಎಂದಿರಿ, ಆದ್ರೆ ಅದನ್ನು ದುಪ್ಪಟ್ಟು ಮಾಡಲಿಲ್ಲ. ಸ್ವಾಮಿನಾಥನ್ ವರದಿ ಜಾರಿ ಮಾಡುತ್ತೀನಿ ಎಂದು ಅದನ್ನು ಜಾರಿ ಮಾಡಿ ಅದಕ್ಕೆ ಕಾನೂನು ಚೌಕಟ್ಟಿನಲ್ಲಿ ಮನ್ನಾ ಮಾಡಿ ಅಂತಾರೆ. ಆದ್ರೆ Modi ಸಾಲ ಮಾಡಿದ್ದು ಸಾಹುಕಾರರ ಕೈಗಾರಿಕೋದ್ಯಮಿಗಳ ಹದಿನಾರು ಲಕ್ಷ ಕೋಟಿ ಸಾಲ ಮಾಡಿದ್ರು. ಎಪ್ಪತ್ತೆರಡು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ದು ಮನಮೋಹನ್ ಸಿಂಗ್. ಹೀಗಾಗಿ ಪ್ರಜ್ವಲ್ ರೇವಣ್ಣ ರೈತರ ಸಾಲ ಮನ್ನಾ ಮಾಡಿ ಎಂದು ಲೋಕಸಭೆಯಲ್ಲಿ ಹೇಳಲಿಲ್ಲ. ಹೀಗಾಗಿ ನೀವೆಲ್ಲ ಯೋಚಿಸಿ ಮತ ಹಾಕಬೇಕಾಗಿದೆ. ದೇಶದಲ್ಲಿ ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಬೆಲೆ ಕಡಿಮೆಯಾಗಲಿಲ್ಲ, ಬದಲಿಗೆ ಜಾಸ್ತಿಯಾಗಿದೆ. ಹೀಗಾಗಿ ಸಂವಿಧಾನ ಉಳಿಸುವ ಕೆಲಸವಾಗಬೇಕಾಗಿದೆ. ಅದರಿಂದ ದೇಶದಲ್ಲಿ Congress ಮಾಡ್ತಿದೆ. ಇವತ್ತು JDS BJP ಯ ಜೊತೆ ಸೇರಿಬಿಟ್ಟಿದೆ. ದೇವೇಗೌಡರು ಹೇಳಿದ್ರು BJP ಕೋಮುವಾದ ಪಕ್ಷ ಅಂತ. ಇವತ್ತು BJP ಜೊತೆ ಸೇರಿ ಬಾಯ್ ಬಾಯ್ ಅನ್ನುತ್ತಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ದೇವೇಗೌಡರು ಮುಂದಿನ ಜನ್ಮದಲ್ಲಿ ಹುಟ್ಟಿದರೆ ಮುಸ್ಲಿಂ ಆಗಿ ಹುಟ್ಟುತ್ತೇನೆ ಎಂದರು. ಮತ್ತೆ ಪ್ರಧಾನಿಯಾದ್ರೆ ಈ ದೇಶವನ್ನೇ ಬಿಡುತ್ತೇನೆ ಎಂದರು. ದೇವೇಗೌಡರು ಮಾತು ನಂಬುತ್ತೀರಾ? ದಯಮಾಡಿ ಕೈ ಮುಗಿದು ಕೇಳುತ್ತೇನೆ ಎಂದು ಕೈ ಮುಗಿದು ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸಿ ಎಂದು ಮನವಿ ಮಾಡಿ ಪ್ರಜ್ವಲ್ ರೇವಣ್ಣನನ್ನು ಸೋಲಿಸಿ, ಶ್ರೇಯಸ್ ಪಟೇಲ್ ಅನ್ನು ಗೆಲ್ಲಿಸಿ ಎಂದು ಮನವಿ ಮಾಡಿದ್ರು.
ಮತ್ತೆ ಅಚ್ಚರಿ ಅಂತ ಅಚ್ಚೆ ದಿನ ಬಂತ? ಅಗತ್ಯ ವಸ್ತುಗಳು ಬೆಲೆ ಎಲ್ಲ ಕಡಿಮೆ ಆದವಾ? ಗೊಬ್ಬರದ ಬೆಲೆ ಕಡಿಮೆ ಆಯ್ತಾ? ಇಲ್ಲ. ಸುಳ್ಳು ಹೇಳಿ ಜನರನ್ನ ಭ್ರಮೆಯನ್ನು ಹುಟ್ಟಿಸಿ ಜನರಲ್ಲಿ ಅಧಿಕಾರಕ್ಕೆ ಬಂದಂತ BJP ಯವರು ಹತ್ತು ವರ್ಷಗಳ ಕಾಲ ಬಡವರಿಗೆ ರೈತರಿಗೆ ಏನು ಮಾಡಲಿಲ್ಲ. ಬಡವರಿಗೆ ರೈತರಿಗೆ ಏನು ಮಾಡಲಿಲ್ಲ. ನಾನು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿಯಾಗಿದ್ದೆ. Congress ಪಕ್ಷ ಅಧಿಕಾರದಲ್ಲಿತ್ತು. ನಾನು ಅವತ್ತು ನಮ್ಮ ಪಕ್ಷ ನೂರ ಅರವತ್ತೈದು ಭರವಸೆಗಳನ್ನು ಕೊಟ್ಟಿದ್ದು. ನೂರ ಅರವತ್ತೈದು ಭರವಸೆಗಳಲ್ಲಿ ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸ್ತು. ನೂರ ಐವತ್ತೆಂಟು ಭರವಸೆಗಳನ್ನು ಈಡೇರಿಸ್ತು. ಅದರ ಜೊತೆಗೆ ಇನ್ನು ಮೂವತ್ತು ಹೊಸ ಕಾರ್ಯಕ್ರಮಗಳನ್ನು ಕೊಟ್ಟು ಅನ್ನಭಾಗ್ಯ, ಕ್ಷೀರಭಾಗ್ಯ, ಕ್ಷೀರಧಾರೆ, ಕೃಷಿ ಭಾಗ್ಯ, ಇಂದಿರಾ ಕ್ಯಾಂಟೀನ್, ಮೈತ್ರಿ, ಮನಸ್ವಿನಿ, ಎಲ್ಲ ವಿದ್ಯಾಸಿರಿ, ಇವೆಲ್ಲ ಕಾರ್ಯಕ್ರಮಗಳನ್ನು ಕೂಡ ಜಾರಿ ಮಾಡೋದ ನಾವು ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೀವಿ. ಮತ್ತೆ ಎರಡ್ ಸಾವಿರದ ಹದಿಮೂರರಲ್ಲಿ ಇಪ್ಪತ್ತ್ ಮೂರರಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾನು DK Shivkumar ಸಹಿ ಸುಪ್ರೀಮೋ ಸುಪ್ರೀಮೋ ದೇವೇಗೌಡರು ಯಾವತ್ತಾದ್ರೂ ಕೂಡ ಬರಗಾಲಕ್ಕೆ ದುಡ್ಡು ಕೊಟ್ಟಿಲ್ಲ ಅಂತೇಳಿ ರಾಜ್ಯಸಭೆಯಲ್ಲಿ ಪ್ರಸ್ತಾಪ ಮಾಡಿದಾರ? ಪ್ರಜ್ವಲ್ ರೇವಣ್ಣ ಯಾವತ್ತಾದ್ರು ಪ್ರಸ್ತಾಪ ಮಾಡಿದಾರ? ಮತ್ತೆ ನೀವು ಅವ್ರನ್ನ ಲೋಕಸಭೆಗೆ ಕಳಿಸ್ಕೊಟ್ಟಿರೋದು ಯಾಕೆ? ರಾಜ್ಯಸಭೆಗೆ ಕಳಿಸ್ಕೊಟ್ಟಿರೋದು ಯಾಕೆ? ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದ್ರು ಕೂಡ, ಕರ್ನಾಟಕದ ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದ್ರು ಕೂಡ ಇವರು ಬಾಯಿ ಬಿಡ್ಲಿಲ್ಲ ಅಂತಂದ್ರೆ ಮತ್ತೆ ಇವರನ್ನ ಲೋಕಸಭೆಗೆ ಕಳಿಸಿಕೊಡಬೇಕಾ ಅಂತಕ್ಕಂಥದ್ರ ಬಗ್ಗೆ ನೀವು ಚರ್ಚೆಯನ್ನ ಮಾಡಿ ತಮ್ಮ ಮತವನ್ನ ಹಾಕ್ಬೇಕು ಅಂತೇಳಿ ತಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆಯನ್ನ ಮಾಡಲಿಕ್ಕೆ ಬಯಸ್ತಾ ಇದ್ದೆ. ಮಾಡ್ಬೇಕಾ ಬೇಡ? ಹೇಳಿ ನೀವೇ. ಹಾ ಮಾಡಿದಾರ ಯಾವತ್ತಾರು? ಪ್ರಜ್ವಲ್ ರೇವಣ್ಣ ಯಾವತ್ತಾರು ಬಾಯಿ ಬಿಟ್ಟಿದಾರ? ದೇವೇಗೌಡರು ಯಾವತ್ತಾರು ಮಾತಾಡಿದಾರ? ಮಾತೆತ್ತಿದ್ರೆ ದೇವೇಗೌಡರು ನನಗೂ ನರೇಂದ್ರ ಮೋದಿಯವರಿಗೂ ಅವಿನಾವ ಭಾವ ಸಂಬಂಧ ಇದೆ, ಅವಿನಾವ ಭಾವ ಸಂಬಂಧ ಇದೆ, ಚೆನ್ನಾಗಿದೆ. ಮೇಕೆದಾಟುಗೆ ಪರ್ಮಿಷನ್ ಕೊಡಿಸಿಲ್ಲ ದೇವೇಗೌಡರೇ.
JDS ನ ಅಭ್ಯರ್ಥಿಯಾದ ಪ್ರಜ್ವಲ್ ರೇವಣ್ಣನವರನ್ನ ಗೆಲ್ಲಿಸಿದ್ರಿ. ಹಾಗೆಯೇ BJP ಯ ಇಪ್ಪತ್ತೈದು ಲೋಕಸಭಾ ಗೆಲ್ಲಿಸಿದ್ರಿ. ಮಂಡ್ಯದಲ್ಲಿ ಪಕ್ಷೇತರರಾಗಿ ಸುಮಲತಾ ಅವರು ಗೆದ್ದಿದ್ರು. ಈಗ BJP ಇಪ್ಪತ್ತೈದು ಜನ ಲೋಕಸಭಾ ಸದಸ್ಯರ ಜೊತೆ ಸುಮಲತನೂ ಸೇರ್ಕೊಂಡಿದ್ದಾರೆ. JDS ನ ಲೋಕಸಭಾ ಸದಸ್ಯರಾದಂಥ ಪ್ರಜ್ವಲ್ ರೇವಣ್ಣನು ಕೂಡ ಸೇರ್ಕೊಂಡಿದ್ದಾರೆ. ನೀವು ಅವರಿಗೆ ಪ್ರಶ್ನೆಯನ್ನ ಕೇಳಬೇಕು. ಕರ್ನಾಟಕಕ್ಕೆ ಇವತ್ತು ತೆರಿಗೆ ಹಂಚಿಕೆಯಲ್ಲಿ ದೊಡ್ಡ ಅನ್ಯಾಯ ಆಗಿದೆ. ಕೇಂದ್ರ ಸರ್ಕಾರ ಹದಿನೈದನೇ ಹಣಕಾಸು ಆಯೋಗದ ಶಿಫಾರಸಿನ ಅನ್ವಯ ಕರ್ನಾಟಕಕ್ಕೆ ಕೊಡಬೇಕಾದಂತ ಅವರು ಏನು ಶಿಫಾರಸು ಮಾಡಿದ್ದಾರೆ ಅದನ್ನು ಕೂಡ ಕೊಟ್ಟಿಲ್ಲ. ಹೋಗಿ ಒಬ್ಬ ಪ್ರಧಾನಮಂತ್ರಿ ನಿರುದ್ಯೋಗ ನಿರುದ್ಯೋಗಿ ಯುವಕರು ಕೆಲಸ ಕೇಳಿದ್ರೆ ಪಕೋಡ ಮಾರಕ್ ಹೋಗಿ ಅಂತ ಹೇಳ್ತಾರಲ್ಲ ನರೇಂದ್ರ ಮೋದಿಜಿ, ನೀವೇ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರಿ, ನಿರುದ್ಯೋಗಿಗಳಿಗೆ ಕೆಲಸ ಕೊಡ್ತೀವಿ ಅಂತ ಹೇಳಿದ್ರಿ, ಕೆಲಸ ಕೇಳಿದ್ರೆ ಪಕೋಡ ಮಾರಕ್ ಹೋಗಿ ಅಂತ ಹೇಳ್ತೀರಲ್ಲ, ಇದು ಬೇಜವಾಬ್ದಾರಿತನದ ಹೇಳಿಕೆ ಅಲ್ವಾ ಅಂತಕ್ಕಂಥದನ್ನ ಇವತ್ತು ಚರ್ಚೆ ಮಾಡಬೇಕಾಗ್ತದೆ. ರೈತರ ಆದಾಯ ದುಪ್ಪಟ್ಟು ಮಾಡ್ತೇನೆ, ದುಪ್ಪಟ್ಟು ಮಾಡ್ತೇನೆ. ಹತ್ತು ವರ್ಷದಲ್ಲಿ ರೈತರ ಆದಾಯ ಒಂದು ರೂಪಾಯಿನೂ ಕೂಡ ಹೆಚ್ಚಾಗಲಿಲ್ಲ. ಅನೇಕ ತಿಂಗಳುಗಳಿಂದ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ನಾವು ಬೆಳೆದಂತ ಬೆಳೆಗಳಿಗೆ ನ್ಯಾಯಯುತವಾದಂತ ಬೆಲೆ ಕೊಡಿ, ಸ್ವಾಮಿನಾಥನ್ ವರದಿಯನ್ನ ಜಾರಿ ಮಾಡ್ತೀನಿ ಅಂತ ಹೇಳಿದ್ರಿ, ಅದನ್ನ ಜಾರಿ ಮಾಡಿ, ಅದಕ್ಕೆ ಕಾನೂನಿನ ಚೌಕಟ್ಟಿನಲ್ಲಿ ಸಾಲ ಮನ್ನಾ ಮಾಡಿ ಅಂತ ಹೇಳ್ತಾರೆ.
ನಿಮಗೆ ರೈತರ ಸಾಲ ಮನ್ನಾ ಮಾಡಲಿಲ್ಲ ನರೇಂದ್ರ Modi ಅವರು ಇವತ್ತಿನವರಿಗೆ. ಯಾರು ಸಾಲ ಮನ್ನಾ ಮಾಡಿದ್ರು ಗೊತ್ತಾ? ಬಂಡವಾಳಶಾಹಿಗಳು, ಶ್ರೀಮಂತರು, ಕೈಗಾರಿಕೋದ್ಯಮಿಗಳು. ಅವರ ಸಾಲ ಹದಿನಾರು ಲಕ್ಷ ಕೋಟಿ ರೂಪಾಯಿಗಳನ್ನು ಸಾಲ ಮಾಡಿದ್ರು, ಸಾಲ ಮನ್ನಾ ಮಾಡಿದ್ರು. ಹದಿನಾರು ಲಕ್ಷ. ಅದಕ್ಕೆ ನೀವೆಲ್ಲ ಕ್ಷಮಿಸಬೇಕು. ಇವತ್ತು Congress ಕಚೇರಿನಲ್ಲಿ ಮಾಲಿಕೆಯ ಗುತ್ತೇದಾರ್ ಮಾಜಿ ಸಚಿವರು ಅವರು BJP ಯನ್ನ ತೊರೆದು Congress ಪಕ್ಷವನ್ನು ಸೇರಿದರು. ಹಾಗೇನೆ ಶಾರದಾ ಶೆಟ್ಟಿಯವರು ಅವರು ಕೂಡ Congress ಪಕ್ಷವನ್ನು ಸೇರಿದರು, ಮಾಜಿ ಶಾಸಕರು. ಅವರ ಸೇರ್ಪಡೆ ಕಾರ್ಯಕ್ರಮ ಇದ್ದದ್ರಿಂದ ನಾನು ಮತ್ತು DK Shivkumar ಅವರು ತಡವಾಗಿ ಬರಲಿಕ್ಕೆ ಆಯಿತು. ಅದಕ್ಕೋಸ್ಕರ ನಿಮ್ಮ ಕ್ಷಮೆ ಕೋರಿ ಈಗಾಗಲೇ DK Shivkumar ಕರ್ನಾಟಕವನ್ನ ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆಯಿಂದ ನೋಡ್ತಾ ಇದ್ರು ಕೂಡ, ಮಲತಾಯಿ ಧೋರಣೆ ನೋಡ್ತಾ ಇದ್ರು ಕೂಡ ಇವರು ಅವ್ರ ಜೊತೆ ಜೊತೆಯಾಗಿದ್ದೀವಿ ಅಂತೇಳಿ ಬಾಯಿ ಬಿಡದೇ ಇದ್ದಾರಲ್ಲ, ಇದು ನ್ಯಾಯನಾ? ನಿಮಗೆ ಇದು ಅನ್ಯಾಯ ಅಂತ ಅನ್ಸುತ್ತೆ. ಪ್ರಜ್ವಲ್ ರೇವಣ್ಣ ಅವರನ್ನ ಸೋಲಿಸಿ ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ನರೇಂದ್ರ Modi ಅವರು ಪ್ರಧಾನಮಂತ್ರಿಯಾಗಿ ಹತ್ತು ವರ್ಷಗಳಾಯಿತು. ಹತ್ತು ವರ್ಷಗಳು ಪ್ರಧಾನಮಂತ್ರಿಯಾದರು. ಈ ಹತ್ತು ವರ್ಷಗಳಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೊದಲೇ ಲೋಕಸಭಾ ಚುನಾವಣೆ ನಡೆಯಲ್ಲ ಈ ಪ್ರಧಾನಮಂತ್ರಿಯಾದಾಗ ಆ ಭರವಸೆಗಳ ಆ ಭರವಸೆಗಳ ಗೊಬ್ಬರದ ಬೆಲೆ ಇಳೀತದೆ, ಅಕ್ಕಿ, ರಾಗಿ, ಜೋಳ, ಹತ್ತಿ ಎಲ್ಲ ಬೆಲೆಗಳು ಕೂಡ ಇಳಿದೋಯ್ತವೆ ಅಂತ ಹೇಳಿದ್ರು. ನಾನು ಕೇಳ್ತೀನಿ, ಇವತ್ತು ಗೋ ಅಗತ್ಯ ವಸ್ತುಗಳ ಬೆಲೆ ಹೆಚ್ಚಾಗಿದೆಯಾ ಕಡಿಮೆ ಆಗಿದೆಯಾ? ಜಾಸ್ತಿ ಆಗಿದೆ. ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆಯಾ ಕಡಿಮೆ ಆಗಿದೆಯಾ? ಡೀಸೆಲ್ ಬೆಲೆ ಕಡಿಮೆ ಆಗಿದೆಯಾ ಜಾಸ್ತಿ ಆಗಿದೆಯಾ?
ಗ್ಯಾಸ್ ಸಿಲಿಂಡರ್ ಅವುಗಳ ಬೆಲೆ ಕಡಿಮೆ ಆಗಿದೆಯಾ, ಜಾಸ್ತಿ ಆಗಿದೆಯಾ? ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಲೀಟರ್ ಡೀಸೆಲ್ ಬೆಲೆ ಐವತ್ತೇಳು ರೂಪಾಯಿ, ಇವತ್ತು ಡೀಸೆಲ್ ಬೆಲೆ ತೊಂಬತ್ತೈದು ರೂಪಾಯಿ. ಅವತ್ತು ನರೇಂದ್ರ Modi ಅವರು ಬಂದಾಗ ಒಂದು ಲೀಟರ್ ಪೆಟ್ರೋಲ್ ಬೆಲೆ ಎಪ್ಪತ್ತೊಂದು ರೂಪಾಯಿ, ಇವತ್ತು ನೂರ ಐದು ರೂಪಾಯಿ. ಗ್ಯಾಸ್ ಬೆಲೆ ಒಂದು ಸಿಲಿಂಡರ್ಗೆ ನಾನೂರ ಹದಿನಾಲ್ಕು ರೂಪಾಯಿ ಇತ್ತು, ಇವತ್ತು ಒಂಬೈ ಒಂಬೈನೂರ ಐವತ್ತು ರೂಪಾಯಿ. ಮಾತಾಡ್ತಾರೆ, ನೀರಾವರಿ ಯೋಜನೆಗಳ ಬಗ್ಗೆ ಮಾತಾಡ್ತಾರೆ. ನಿರ್ಮಲಾ ಸೀತಾರಾಮನ್ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಅವರ ಬಜೆಟ್ ಘೋಷಣೆ ಮಾಡಿದರು. ಅಪ್ಪರ್ ಭದ್ರಾಗೆ
Congress, ಮಂಡ್ಯದಲ್ಲೂ Congress, ಕೋಲಾರದಲ್ಲೂ Congress. ಇವತ್ತು ಪೇಪರ್ ನೋಡಿದ್ದೀರಾ, ಚಂಬು ಅಂತ ಅಡ್ವರ್ಟೈಸ್ಮೆಂಟ್ ಕೆಲವರು ಚೆಂಬು ಕೊಡ್ತಾರೆ. ಅವ್ರ ಹೆಂಗ್ ಚೆಂಬು ಕೊಟ್ಟವ್ರೆ, ಅವ್ರು ವಾಪಸ್ ಚೆಂಬು ಕೊಡ್ತಾರೆ. ಇದೇ ಗ್ಯಾರಂಟಿ. ಏನ್ ಗ್ಯಾರಂಟಿ? ಗ್ಯಾರಂಟಿ. ಅದಕ್ಕೆಲ್ಲ ಸಿದ್ಧ ಆಗ್ಬೇಕು. ಬೇಲೂರಲ್ಲಿ ಇಪ್ಪತ್ತು ಸಾವಿರ ಅಂತರದಿಂದ ನಮ್ ಕ್ಯಾಂಡಿಡೇಟ್ ಗೆಲ್ಬೇಕು. ಆ ತಿಳ್ಕೊಳ್ಳಿ ಮಾಡಿ. ಎಲ್ಲರಿಗೂ ನಮಸ್ಕಾರ. ಯಾವ ರೀತಿ ಕೂಲಿ ಕೊಡ್ತೀರಾ? ಈಗ ಹಿಂದೆ ಎಂ ಪಿಗೆ ಎಲ್ಲ ದಳದವ್ರನ್ನ ಗೆಲ್ಸ್ಬಿಟ್ರಿ, ನಿಮ್ಗೇನಾದ್ರು ಅನುಕೂಲ ಆಗಿದ್ಯಾ? ಆ ಎಂ ಪಿ ಒಬ್ಬ ಈಗ ದೇವೇಗೌಡರು ಮೊಮ್ಮಗ ನಿಲ್ಸ್ಬಿಟ್ರಿ. ಈಗ ನಾವೊಂದು ಹೊಸ ಟಗರ ನಿಲ್ಸಿದೀವಿ. ಆ ನಮ್ದು ಟಗರು, ನಮ್ದು ಎತ್ತು ಸರಿಯಾಗಿದೆ. ಅಪ್ಪ ಪಾಪ ಎರಡು ಸತಿ ಸೋತವಳೆ, ನಾವೇ ಸೋತವಳೆ. ಆ ಮಡ್ಲಿಗೆ ಸಾಯ್ಬೇಕು ತಾಯಿ. ನನ್ನ ಮತ ನಿನ್ನ ಮತ ಭಿಕ್ಷಾ, ಈ ಹಾಸನ ಜಿಲ್ಲೆಯ ಮತ ಭಿಕ್ಷಾ ಈ ಮಡ್ಲಿಗೆ ಹಾಕ್ಬೇಕು ನೀವೆಲ್ಲ. ಈ ತಾಯಿ ಮಡ್ಲಿಗೆ, ಈ ಮಡ್ಲಿಗೆ ಹಾಕ್ಬೇಕು ನೀವು. ಈ ತಾಯಿ ಮಡ್ಲಿಗೆ ಕ್ಯಾಂಡಿಡೇಟ್ ಅಲ್ಲ ಇಲ್ಲಿ siddaramaiah ನವರು, DK Shivkumar, ಮಲ್ಲಿಕಾರ್ಜುನ್ ಖರ್ಗೆ ಇಲ್ಲಿ ಕ್ಯಾಂಡಿಡೇಟ್ ಇಲ್ಲಿ ಕೆಟ್ಟಲ್ಲ. ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು.
ನನ್ನ ಸೋದರಿ ಬಳಿಗೆ ತಾವೆಲ್ಲ ಮತ ಹಾಕ್ಬೇಕು. ಅದಕ್ಕೆ ನಿಮ್ಮ ಮುಂದೆ ನಾನು ನಿಂತಿದ್ದೇನೆ. ನಮ್ಮ ನೀರಾವರಿ ಯೋಜನೆ ಇವತ್ತು BJP ಅಲ್ಲ ರೀ, ಏನು ಬೇಡ, ಬರಗಾಲ ಬರಗಾಲ ಬರಗಾಲದಲ್ಲಿ ಏನಾದ್ರು ಒಂದು ಸಣ್ಣ ಆ ಬಡವರಿಗೋಸ್ಕರ ನರೇಗಾ ಕೆಲಸಕ್ಕೆ ನೂರಿಂದ ನೂರೈವತ್ತು ದಿನ ಒಂದ್ ರೂಪಾಯಿ ದುಡ್ಡು. ದೇವೇಗೌಡರು ಏನಾದ್ರು ಒಂದಿನ ಬರಗಾಲದ ವಿಚಾರ ಮಾತಾಡಿದ್ರೆ, ಆ ಎಂ ಪಿ ಏನಾದ್ರು ಮಾತಾಡಿದ್ರೆ, ಎಂ ಪಿ ಏನಾದ್ರು ಮಾತಾಡಿದ್ರೆ, ನೀನ್ ಯಾಕೆ ಓಟ್ ಕೇಳ್ತಾ ಇದೀಯಪ್ಪ, ಯಾಕೆ ಓಟ್ ಕೇಳ್ತಾ ಇದೀಯ, ನಿನ್ನ ಸಾಧನೆ ಏನ್ ಹೇಳ್ರಿ ಸ್ವಲ್ಪ ಈ ಜಿಲ್ಲೆ ಜನತೆಗೆ. ತಂದು ಜನ್ಧನ್ ಅಕೌಂಟ್ ಓಪನ್ ಮಾಡಿಸಿ ನಿಮ್ಮೆಲ್ಲರ ಅಕೌಂಟ್ಗೆ ಹದಿನೈದು ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು. ನಿಮ್ಗೇನಾರು ಆ ದುಡ್ಡು ಬಂತಾ? ಬರ್ಲಿಲ್ಲ. ಆಯ್ತು, ನೀವೆಲ್ಲ ರೈತರ ಮಕ್ಕಳು, ರೈತರೆಲ್ಲ ಇಲ್ಲಿದ್ದೀರಿ. ರೈತರಿಗೆ ಸಂಬಳ ಇಲ್ಲ, ರೈತರಿಗೆ ಪ್ರಮೋಷನ್ ಇಲ್ಲ, ರೈತರಿಗೆ ಪೆನ್ಷನ್ ಇಲ್ಲ, ರೈತರಿಗೆ ಲಂಚ ಇಲ್ಲ, ಈ ರೈತರಿಗೆ ರಿಟೈರ್ಮೆಂಟ್ ಇಲ್ಲ. ಈ ರೈತರಿಗೆ ಆದಾಯ ಡಬಲ್ ಮಾಡ್ತೀವಿ ಅಂತ ಹೇಳಿದ್ರು. ನೀವು ಬೆಳೆದಂತ ಬೆಲೆಗೆ ಏನಾದ್ರು ಡಬಲ್ ಆಯ್ತಾ ಇಲ್ಲ ಅಷ್ಟು ಹೇಳಿ, ಯಾರು ಏನಾಗ್ಲಿಲ್ಲ. ಸೊ ಹಂಗೆ ಯಾವ ಬಿಡಿ, ನಾವು ಉದ್ಯೋಗ ಅಂತೂ ಒಂದ್ ಹಳ್ಳಿಲಿ ಒಬ್ಬ ಕೊಡ್ಲಿಲ್ಲ, ಅದು ಬೇರೆ ವಿಚಾರ. ಹಂಗೆ ಯಾರಿಗೂ ಯಾವ ತರದ ಅಧಿಕಾರ ಕೂಡ ಸಿಕ್ಲಿಲ್ಲ, ಬೆಂಬಲ ಕೂಡ ಸಿಕ್ಲಿಲ್ಲ, ಸಹಾಯ ಆಗ್ಲಿಲ್ಲ. ನಾನು ಅಸೆಂಬ್ಲಿ ಎಲೆಕ್ಷನ್ ಬಂದಾಗ ಒಂದು ಮಾತು ಹೇಳಿದೆ, ಯಾವ ಮರಕ್ಕೆ ಹೋಗ್ಬಿಡಿ, ಮುಂದಕ್ಕೆ ಈ ರಾಜ್ಯದಲ್ಲಿ ದಳ ಬರೋದಿಲ್ಲ, BJP ಬರೋದಿಲ್ಲ, ಆ ನಾಣ್ಯ ಎಲ್ಲ ಸೌದೋಯ್ತು, ಸುಮ್ಮನೆ ಬರೀ ಖಾಲಿ ಮಾತಾಡ್ತಾ ಇದ್ದಾರೆ, ಬರೀ ಪುಟ್ಟಿ ಬೇವಿನ ಸೊಪ್ಪು ನಂದೇ ಬೆಳಗೋ ಪೂಜಾರಿ ಅಂತ ಬರೀ ಖಾಲಿ ಡಬ್ಬ ಆಡಿಸ್ತಾ ಇದ್ದಾರೆ ಇಬ್ರು, ಬೇಡ ಅಂತ ಹೇಳಿದೆ. ಆಗ ಇನ್ನೊಂದು ಮಾತು ಹೇಳಿದೆ ನಾನು ಬಂದು, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದರೆ ಮಾತ್ರ ಚಂದ ಅಂತ ಹೇಳಿದ್ದೆ. ಈ ದಾನ ಧರ್ಮ ಮಾಡುವ ಕೈ ಅಧಿಕಾರ ಇದಕ್ಕೆ ಏನಾಯ್ತು? ಐದು ಗ್ಯಾರಂಟಿಗಳನ್ನ ನಾನು siddaramaiah ನವರು ಏನು ಮಾತು ಕೊಟ್ಟಿದ್ದೋ, ಯಾವ ಚೆಕ್ಗೆ ಸೈನ್ ಹಾಕಿದ್ದೋ, ಆ ತಾಯಂದಿರ ಬದುಕು ಹಸನಾಗ್ಬೇಕು. ಆ ಮನೆಯಲ್ಲಿ ಜ್ಯೋತಿ, ಇವತ್ತು ನಾವು ಜ್ಯೋತಿ ಬೆಳಗಿಸಿದ್ದೇವೆ. ಆ ಜ್ಯೋತಿಯನ್ನ ಇವತ್ತು ನಿಮ್ಮ ಮನೆಯಲ್ಲಿ ಇನ್ನೂರು ಯೂನಿಟ್ ವರೆಗೂ ಬೆಳಗ್ಬೇಕು. ನೀವು ಯಾರು ಕೂಡ ಕರೆಂಟ್ ಬಿಲ್ ಕಟ್ಟಂಗಿಲ್ಲ.
ಎಲ್ಲ ತಾಯಂದಿರವ್ರ ಅಕೌಂಟ್ಗೆ ಯಾವ ಮೀಡಿಯೇಟರ್ ಇಂದ ಎರಡ್ ಸಾವಿರ ರೂಪಾಯಿ ಕಳಿಸ್ಬೇಕು. ಅನ್ನ ಭಾಗ್ಯ ಹತ್ತು ಕೆಜಿ ಅಕ್ಕಿ ಕೊಡಬೇಕು. ಎಲ್ಲ ನನ್ನ ತಾಯಂದಿರು ಹಳೆ ಪೀಳಿಗೆ ಬೆಂಗಳೂರಿಂದ ಬರಬೇಕು, ಆಸ್ತಾಂಬೆಗೆ ಬರಬೇಕು, ಧರ್ಮಸ್ಥಳಕ್ಕೆ ಬರಬೇಕು, ಎಲ್ಲ ಬೆಂಗಳೂರಿಗೆ ಹೋಗ್ಬೇಕು. ಅದಕ್ಕೆ ನಾನು ಹೇಳ್ತಾ ಇರೋದು ಇಷ್ಟೇ, ಸರ್ಕಾರ ಇದು ಹತ್ತು ವರ್ಷದ ಸರ್ಕಾರ ಇದು. ನಿಮ್ಮ ಸೇವೆಯನ್ನ ಮಾಡ್ತೀವಿ, ನಮ್ಮ ಗ್ಯಾರಂಟಿನ ಯಾರು ಮುಟ್ಟಕ್ಕಾಗಲ್ಲ. ಗೌಡ್ರು ಹೇಳ್ಬಿಟ್ಟವ್ರೆ, ಈ ಎಲೆಕ್ಷನ್ ಆದ್ಮೇಲೆ ಏನೋ ಸರ್ಕಾರ ಬಿದ್ದೋದಂತೆ. ಎಲ್ಲಿ ಬಿದ್ದೋಗುತ್ತೆ? ಏನ್ ಮಡ್ಕೆನ ಇದು? ಮಡ್ಕೆನಾ? ಆ ಮಡ್ಕೆನೇನ್ರಿ ಇದು? ಜನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಮ್ಮ ಹಸ್ತದಿಂದ, ನಿಮ್ ಕೈಯಿಂದ ಈ ಬೆರಳಲ್ಲಿ ಅದ್ಬಿ ಈ ಬೆರಳಲ್ಲಿ ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದೀರಿ. ಇನ್ನ ನಾವು ಮನ್ಸು ಮಾಡಿದ್ರೆ ಎಲ್ಲ ಟ್ರಂಕ್ ಎಲ್ಲ ಖಾಲಿ ಆಗೋದು. siddaramaiah ಸ್ವಲ್ಪ ತಡಿ ಅಂತ ಹೇಳವ್ರೆ, ಸುಮ್ಮನೆ ತಡ್ಕೊಂಡಿದ್ದೀವಿ ನಾವು. Bommai ಯವರು ತಡಿ ಅಂತ ಹೇಳವ್ರೆ, ತಡ್ಕೊಂಡು ಸುಮ್ಮನೆ ಇದ್ದೀವಿ. ಆಮೇಲೆ ಮಾತು ಈಗೆಲ್ಲ ಮಾತಾಡುದು, ಮಾತಾಡೋ ಸಂದರ್ಭದಲ್ಲಿ ಇವತ್ತು.